Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಶತಮಾನದ ಸಂತ, ದೇಶ ಕಂಡ ಎರಡನೇ ವಿವೇಕಾನಂದ, ಆಧ್ಯಾತ್ಮ ಗುರು, ಸೃಷ್ಟಿಯೊಂದಿಗೆ ಸಂಪರ್ಕ ಸಾಧಿಸಿ ಅದಮ್ಯ ಚೇತನವನ್ನ ಗಿಟ್ಟಿಸಿಕೊಂಡು ಯೋಗಿ, ಚಿಂತಕ, ವಿಮರ್ಶಕ, ಲೇಖಕ ಹೀಗೆ ಸರಸ್ವತಿಯನ್ನೇ ಒಲಿಸಿಕೊಂಡಿದ್ದ ನಡೆದಾಡುವ ದೈವವಾಗಿದ್ದ ಶ್ರೀ ಸಿದ್ದೇಶ್ವರ ಶ್ರೀಗಳು ಇಹಲೋಕದ ಯಾತ್ರೆಯನ್ನ ಮುಗಿಸಿ ಹೊರಟು ಬಿಟ್ರು. ಕಣ್ಣೆದುರಿಗಿದ್ದ ದೇವಮಾನವ ಕಣ್ಮರೆಯಾಗಿ ಬಿಟ್ರು. ಅವರನ್ನ ಇಡೀ ರಾಜ್ಯವೇ ಕಳೆದುಕೊಂಡು ಬಿಡ್ತು. ಆ ನೋವಿಗೆ ಬಹುಶಃ ಯಾವುದೇ ಹಂಗಿಲ್ಲದೆ ಕಣ್ಣಾಲಿ ತೇವ ಮಾಡಿಬಿಡುತ್ತೆ. ಅನಾರೋಗ್ಯಕ್ಕೀಡಾಗಿದ್ದ ಶ್ರೀಗಳು ಕೆಲವು ದಿನಗಳಿಂದ ಚಿಕಿತ್ಸೆ ಪಡಿತಾ ಇದ್ರು. ಬಹುಶಃ ಮನಸ್ಸು ಬ್ರಹ್ಮಾಂಡವನ್ನೇ ಅರಿತಿದ್ದಾಗ ದೇಹಕ್ಕಿನ್ನೇನು ಕೆಲಸವೆಂದು ಶ್ರೀಗಳು ನಿರ್ಧರಿಸ್ಬಿಟ್ಟಿದ್ರು ಅನ್ಸುತ್ತೆ. ತನ್ನ ಇಹಲೋಕದ ಯಾತ್ರೆಯನ್ನ ಈ ವೈಕುಂಠ ಏಕಾದಶಿಯೆಂದೇ ತ್ಯಜಿಸಬೇಕೆಂದರೆ ಅವರ ಆತ್ಮ ಇನ್ನೆಷ್ಟು ಪರಿಶುದ್ಧವಾಗಿತ್ತು. ಈ ದಿನವನ್ನ ಕೆಲವಾರು ವರ್ಷಗಳ ಹಿಂದೆಯೇ ನಿರ್ಧರಿಸಿ ತನ್ನ ಅಪರಿಮಿತ ಶಕ್ತಿಯ ಬದುಕಿಗೆ ವಿದಾಯ ಹೇಳಿಬಿಟ್ರು ಸ್ವಾಮಿಗಳು. ಹೇಳ್ತಾ ಹೋದ್ರೆ ಕಣ್ಣೀರು ಮುಗಿಯಲ್ಲ, ಪದಗಳೇ ಸಾಲಲ್ಲ, ಬದುಕಿನುದ್ದದ ದಿನಗಳು ಸಾಲಲ್ಲ. ಇಲ್ಲಿ ಎಲ್ಲವೂ ಶೂನ್ಯ ಎಂದು ಬದುಕಿನ ಸಾರ ತಿಳಿಸಿದ ಆ ಮಹಾನ್ ಚೇತನ ಜ್ಞಾನಯೋಗಿಯ ಜೀವನ, ಬದುಕು, ಆಧ್ಯಾತ್ಮದ ಪ್ರಯಾಣ, ಸಾಕ್ಷಾತ್ಕಾರದ ಒಳಗುಟ್ಟು, ಆ ದೈವಿ ಪವಾಡ, ಮುಂದಾಲೋಚನೆ, ದಿವ್ಯವಾಣಿ ಸಂದೇಶ ಎಲ್ಲವನ್ನೂ ವಿವರಿಸ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ.
ಗಣ್ಯಾತಿ ಗಣ್ಯರು, ಚಿಂತಕರು, ಹಿರಿಯರು ಶಿವಯೋಗಿಯ ದೇಹತ್ಯಾಗಕ್ಕೆ ಸಂತಾಪ ಸೂಚಿಸಿದ್ರು. ಕರುನಾಡ ಜನಸ್ತೋಮ ಕರಾಳ ಅಧ್ಯಾಯಕ್ಕೆ ಕಣ್ಣೀರ ವಿದಾಯ ಹೇಳಿದ್ರು. ಆ ಸತ್ಪುರುಷರಿಗೆ ಸಾವಿಲ್ಲ, ನಮ್ಮನ್ನೆಲ್ಲ ಕಾಪಾಡು ತಂದೆ ಎಂದು ಕೈಮುಗಿದ್ರು. ಆಶೀರ್ವಾದ ನೆನೆಯುತ್ತಾ ಮೂಕ ಪ್ರೇಕ್ಷಕರಾದ್ರು. ಸ್ನೇಹಿತರೆ, ಇನ್ನೂ ಶ್ರೀಗಳ ಸದ್ದಿಲ್ಲದ ಸಾಧನೆಗಳು ಎಂಥದ್ದು ಅನ್ನೋದನ್ನ ಅಗ್ರಣಿಸ್ತಾ ಹೋದಂತೆಲ್ಲ ಅಲ್ಲೊಂದು ವಿಶಿಷ್ಟ ವ್ಯಕ್ತಿತ್ವ ತೆರೆದುಕೊಳ್ಳುತ್ತೆ. ಅವುಗಳಲ್ಲೊಂದು ಶ್ರೀಗಳು ಕೊಲ್ಲಾಪುರದ ಎಂಎ ಗ್ರಾಜ್ಯುಯೇಟ್ ಸ್ಟಡಿ ಮಾಡ್ತಿದ್ದ ಸಂದರ್ಭದಲ್ಲಿ ತಮ್ಮ ಗುರುಗಳಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಮಾಡಿದ್ದ ಪ್ರವಚನಗಳನ್ನು ಒಟ್ಟುಗೂಡಿಸಿ ಸಿದ್ಧಾಂತ ಶಿಖಾಮಣಿ ಎಂಬ ಪುಸ್ತಕವನ್ನ ಬರೆದು ತಮ್ಮ ಗುರುಗಳ ಹೆಸರಿನಲ್ಲೇ ಪ್ರಕಟಿಸಿದ್ರು. ಜ್ಞಾನಯೋಗಿ ಶ್ರೀಗಳಿಗೆ ಭಾರತ ಸರ್ಕಾರ ಘೋಷಿಸಿದ್ದ ಪದ್ಮಶ್ರೀ ಪ್ರಶಸ್ತಿ ಸೇರಿದಂತೆ ಹಲವು ಅತ್ಯುನ್ನತ ಪ್ರಶಸ್ತಿಗಳನ್ನು ವಿನಯಪೂರ್ವಕವಾಗಿ ನಿರಾಕರಿಸಿದ್ದ ನಿರಾಕಾಂಕ್ಷಿ. ಬದುಕುವುದು ಹೇಗೆ, ನಾವು ಹೇಗೆ ಬದುಕಬೇಕು, ಹೇಗೆ ದಾರಿ ಮಾಡಿಕೊಳ್ಬೇಕು ಎಂಬ ಆ ಮೇಧಾವಿ ವಾಕ್ನುಡಿಯೇ ಇಂದು ಲಕ್ಷಾಂತರ ಭಾರತೀಯರನ್ನ ಭಾವನಾತ್ಮಕವಾಗಿ ಕಲಕಿಬಿಟ್ಟಿದೆ. ಪತಾಂಜಲಿಯ ಯೋಗಶಾಸ್ತ್ರವನ್ನ ಮಹಾ ಪಾಂಡಿತ್ಯಪೂರ್ಣ ಪಾಂಡಿತ್ಯದೊಂದಿಗೆ ಸಂಪಾದಿಸಿದ್ದರು. ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು, ಅಂತ್ಯಃ ಪ್ರಣಮಾಂಜಲಿ ಎಂದು ಅಂತಿಮ ನಮನ ಸಲ್ಲಿಸಿ ಈ ಋಣಮುಕ್ತ ಬದುಕಿಗೆ ಸತ್ಪುರುಷನಾಗಿ ಬಿಟ್ಟರು ಸ್ವಾಮಿಗಳು. ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ರೈತ ಕುಟುಂಬದಲ್ಲಿ ಅಗ್ಯಪ್ಪ ಗೌಡ ಸಿದ್ದನಗೌಡ ಪಾಟೀಲ್ ಹಾಗೂ ಸಂಗಮ್ಮ ಹೊಗ್ಯಪ್ಪ ಗೌಡ ಪಾಟೀಲ್ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ನಲವತ್ತೊಂದರ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಜನಿಸ್ತಾರೆ ಶ್ರೀಗಳು. ಮೊದಲು ಶ್ರೀಗಳ ಪೂರ್ವಾಶ್ರಮದ ಹೆಸರು ಸಿದ್ಧಗೊಂಡಪ್ಪ ಎಂದಿತ್ತು. ಹೀಗೆ ಹುಟ್ಟೂರು ಬಿಜ್ಜರಗಿ ಗ್ರಾಮದ ಶಾಲೆಯಲ್ಲಿಯೇ ನಾಲ್ಕನೇ ತರಗತಿಯವರೆಗೂ ಓದ್ತಾರೆ. ನಂತರ ವೇದಾಂತ ಕೇಸರಿ ಎಂದೇ ಪ್ರಖ್ಯಾತರಾಗಿದ್ದ ಜ್ಞಾನ ಯೋಗಾಶ್ರಮದ ಮಲ್ಲಿಕಾರ್ಜುನ ಸ್ವಾಮಿಗಳ ಆಶ್ರಯಕ್ಕೆ ಬರ್ತಾರೆ. ಮೊದಲೇ ಓದು, ಬರಹ, ವಾಕ್ಚಾತುರ್ಯ, ಆ ಮೊನಚುತನ ಹೊಂದಿದ್ದ ಶ್ರೀಗಳನ್ನ ಬಹುಬೇಗನೆ ಆಯ್ದು ಬಿಡ್ತಾರೆ ಹಿರಿಯ ಶ್ರೀಗಳು. ತಮ್ಮ ಯಾವುದೇ ಕಾರ್ಯಕ್ರಮ ಹಾಗೂ ತಮ್ಮ ಪ್ರವಚನ ಮಾಡುವ ಸ್ಥಳಗಳಿಗೆ ಸಿದ್ಧೇಶ್ವರರನ್ನ ಕರೆದೊಯ್ಯತೊಡಗುತ್ತಾರೆ. ಅದರ ಜೊತೆಗೆ ಶ್ರೀಗಳ ವಿದ್ಯಾಭ್ಯಾಸಕ್ಕೆ ಚ್ಯುತಿ ಬಾರದಂತೆ ಅತಿ ಮುತುವರ್ಜಿ ವಹಿಸ್ತಾರೆ ಗುರುಗಳಾದ ಮಲ್ಲಿಕಾರ್ಜುನ ಸ್ವಾಮಿಗಳು. ಹೀಗೆ ವಿದ್ಯಾಭ್ಯಾಸದಲ್ಲಿ ಸಿದ್ದೇಶ್ವರ ಶ್ರೀಗಳು Karnataka ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆದುಕೊಳ್ತಾರೆ. ನಂತರ ಸ್ನಾತಕೋತ್ತರ ವಿದ್ಯಾಭ್ಯಾಸಕ್ಕೆ ಅಂತ ಕೊಲ್ಲಾಪುರಕ್ಕೆ ತೆರಳ್ತಾರೆ. ಆ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ವಿಷಯದಲ್ಲಿ ಎಂಎ ಪದವಿಯನ್ನ ಉನ್ನತ ಶ್ರೇಣಿಯಲ್ಲಿ ಪಾಸ್ ಮಾಡ್ತಾರೆ. ಶ್ರೀಗಳಿಗೆ ಕನ್ನಡದ ಜೊತೆ ಸಂಸ್ಕೃತ, ಇಂಗ್ಲಿಷ್, ಮರಾಠಿ ಮತ್ತು ಹಿಂದಿ ಭಾಷೆಗಳಲ್ಲಿ ಅಪಾರ ಪಾಂಡಿತ್ಯವಿತ್ತು.
ಅತ್ಯಂತ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಯಾಗಿದ್ದರು ಸಿದ್ದೇಶ್ವರ ಸ್ವಾಮಿಗಳು. ಹೀಗೆ ತಮ್ಮ ಅಗಾಧ ಜ್ಞಾನ ಸಂಪತ್ತು, ಸ್ವಾಭಿಮಾನ ಎಲ್ಲವನ್ನೂ ಸಿದ್ಧಿಸಿಕೊಂಡಿದ್ದರೂ ಅದೇಕೋ ಅವರಿಗೆ ಅದುವೇ ಜೀವನವಲ್ಲ, ತನ್ನ ಆತ್ಮಾಭಿಮಾನದ ಉದ್ದೇಶವಲ್ಲ ಎಂದು ಮನವರಿಕೆಯಾಗೋಕೆ ಶುರುವಾಗಿತ್ತು. ತನ್ನ ಇಡೀ ಜೀವನವನ್ನ ದಾನ ಮಾಡಲು ಪಣತೊಟ್ಟು ಬಿಟ್ರು ಶ್ರೀಗಳು. ಜ್ಞಾನ ಯೋಗಾಶ್ರಮದ ಜ್ಞಾನ ದೇಗುಲದ ಜ್ಞಾನ ದಾಸೋಹ ನೀಗಿಸಿಬಿಟ್ರು ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು. ಇವತ್ತು ಸಾಧಿಸಿದ್ದು ಬೆಟ್ಟದಷ್ಟಿದ್ದರೂ ಕಡೇ ಪಕ್ಷ ಸರಿಯಾದ ಶ್ರಾದ್ದವನ್ನ ಬಯಸದೆ ನಿರ್ವಾಣ ಸ್ಥಿತಿಯಲ್ಲೇ ಪಂಚಭೂತಗಳಲ್ಲಿ ಜೀವಂತವಾಗಿ ಬಿಟ್ರು ನಡೆದಾಡುವ ದೈವ. ಕೇವಲ ಒಂಬತ್ತನೇ ವಯಸ್ಸಿಗೆ ಈ ದೇಹ, ಆತ್ಮ, ಮನಸ್ಸುಗಳ ನಡುವಿನ ಹೋರಾಟಕ್ಕೆ ಸಜ್ಜಾಗಿ ಬಿಟ್ರು ಶ್ರೀಗಳು. ನಾನು ಯಾರು, ನನ್ನ ಕರ್ಮವೇನು, ಯಾಕಾಗಿ ಜನ್ಮ, ಯಾಕಾಗಿ ಬದುಕು, ಯಾವ ಸತ್ಕಾರ್ಯಕ್ಕೋ ಎಂಬಿತ್ಯಾದಿ ಸವಾಲುಗಳ ಸುಳಿಗೆ ಬಿದ್ದಿದ್ರು. ಅದಾಗ್ಲೇ ಆ ಯುವಶ್ರೀಗಳ ಕಣ್ಣಾಲೆಗಳು ವಿಶ್ವರೂಪವನ್ನ ಕಾಣಲು ಹಂಬಲಿಸುತ್ತಿದ್ವು. ನಂತರ ಅವರ ಆಧ್ಯಾತ್ಮದ ಪಯಣಕ್ಕೆ ಸಾರಥಿಯಾಗಿದ್ದೇ ವಿಜಯಪುರದ ಜ್ಞಾನಯೋಗಾಶ್ರಮ. ಹೇಳ್ಬೇಕು ಅಂದ್ರೆ ವಿಜಯಪುರದ ಮಣ್ಣಿಗೂ ಶ್ರೀಗಳ ನಾಮಾರವಿಂದಕ್ಕೂ ಅದೆಂತಹ ಋಣವೆಂದರೆ ಅಲ್ಲಿನ ಜನ ದೇವರ ಕಳೆದುಕೊಂಡ ವಿಷಾದದಲ್ಲಿದ್ದಾರೆ. ತೊದಲುವ ಮಾತಿನಲ್ಲೇ ಉಮ್ಮಳಿಸಿ ಬರುವ ದನಿಗೆ ಕಂಬನಿ ಮೂಲಕವೇ ಉತ್ತರ ನೀಡ್ತಿದ್ದಾರೆ. ಅದರಲ್ಲಿ ಸ್ಪಷ್ಟವಾಗಿದ್ದೆಂದ್ರೆ ನೀವಿನ್ನೂ ಇರಬೇಕಿತ್ತೆಂದು ಮಾತ್ರ. ಆ ದಿವ್ಯ ಜ್ಞಾನ ಯೋಗಾಶ್ರಮ ಜನತೆಗೆ ಜ್ಞಾನ ದಾಸೋಹ ನೀಡುವ ವಿಶಿಷ್ಟ ಕೇಂದ್ರವಾಗಿತ್ತು. ಗದುಗಿನ ಶಿವಾನಂದ ಶ್ರೀಗಳ ಪರಂಪರೆಯಲ್ಲಿ ಬಂದ ಈ ಆಶ್ರಮ ಸಾಕಷ್ಟು ಇತಿಹಾಸವನ್ನೇ ಹೊಂದಿದ್ದ ಜಗದ್ಗುರು ಬಸವಣ್ಣನವರ ತತ್ವ ಸಿದ್ಧಾಂತ ಸಾರುವ ಜ್ಞಾನ ಯೋಗಾಶ್ರಮದಲ್ಲಿನ ವೇದಾಂತ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳ ಕಾಲದಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬಂತು. ಉತ್ತರ Karnataka ದ ಜನಮಾನಸದಲ್ಲಿ ಅತಿ ಮಹತ್ವ ಪಡಿತು. ಶ್ರೀ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಸ್ವಾಮಿಗಳು ಮಹಾನ್ ಶಿವಯೋಗಿ. ಸಂಸ್ಕೃತದಲ್ಲಿ ಪಾಂಡಿತ್ಯ ಸಾಧಿಸಿದ್ರು. ವೇದಾಂತ, ಯೋಗ ಹಾಗೂ ಬಸವಣ್ಣ ತತ್ವಗಳ ಪರಿಣಿತರಾಗಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೈದರ ವೇಳೆಗಾಗಲೇ ಮಹಾರಾಷ್ಟ್ರ, Karnataka, ತಮಿಳುನಾಡು ಹೀಗೆ ಭಾರತದಾದ್ಯಂತ ಪ್ರವಚನ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರ ತಮ್ಮ ಜೀವಿತಾವಧಿಯವರೆಗೂ ಜನಮಾನಸದಲ್ಲಿ ಶಿವೈಕ್ಯರಾದ್ರು ಹಿರಿಯ ಗುರುಗಳು. ಅವರ ಅಚ್ಚುಮೆಚ್ಚಿನ ಆಯ್ದ ಶಿಷ್ಯರೇ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು. ಗುರುಗಳ ನಂತರ ವಿಜಯಪುರ ಜ್ಞಾನಯೋಗಾಶ್ರಮದ ಜವಾಬ್ದಾರಿ ನಿಭಾಯಿಸಿದ ಶ್ರೀಗಳು ತಮ್ಮ ಗುರುಗಳ ಮಾರ್ಗದರ್ಶನದಲ್ಲೇ ಎಲ್ಲವನ್ನೂ ಸಲಹುತ್ತಿದ್ರು. ಮೊದಲೇ ಮೋಕ್ಷಕ್ಕೆ ಆಧ್ಯಾತ್ಮದ ದಾರಿಗಳಾದ ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗದ ತಿರುಳನ್ನೇ ಪುಸ್ತಕ ರೂಪದಲ್ಲಿ ಧಾರೆ ಎರೆದು ಇಡೀ ಮನುಕುಲದ ಉದ್ಧಾರಕ್ಕೆ ತಮ್ಮನ್ನ ತೊಡಗಿಸಿಕೊಂಡು ಬಿಟ್ರು ಶ್ರೀ ಸಿದ್ದೇಶ್ವರ ಸ್ವಾಮಿಗಳು.
ಕೋಟಿ ಕೋಟಿ ಹಣ ಮಾಡಬಹುದಿತ್ತು, ಪ್ರಚಾರಗಳ ಅಬ್ಬರವನ್ನೇ ಸಿಡಿಸಬಹುದಿತ್ತು, ಊರಿಗೋ ಗ್ರಾಮಕ್ಕೋ ದ್ವಾರಕ್ಕೋ ತಮ್ಮ ಹೆಸರಿನ ಬಿರುದಿನ ಆಕಾಂಕ್ಷಿಯಾಗಬಹುದಾಗಿತ್ತು. ಆದರೆ ಅದ್ಯಾವುದನ್ನೂ ಬಯಸಲಿಲ್ಲ. ಮೈತುಂಬ ಶ್ವೇತವರ್ಣದ ಲುಂಗಿ, ಅದಕ್ಕೊಂದು ಜೇಬಿಲ್ಲ. ಅಂಗಿ ಸಿಕ್ಕಿಸಿ ಹೊರಟ ಶ್ರೀಗಳ ಆ ನಡೆ ಜ್ಞಾನಾರ್ಜನೆಯ ಕಾಯಕವೇ ಆಗಿತ್ತು. ಬದುಕೇ ಬಯಲು ಎಂಬ ಸತ್ಯದ ಪೀಠವನ್ನ ಅರಿತಿದ್ದ ಜ್ಞಾನಿಗೆ ಯಾವ ಜ್ಞಾನಪೀಠವೂ ತೃಣವೇ ಆಗ್ಬಿಡುತ್ತೆ. ಹದಿನಾಲ್ಕನೇ ವಯಸ್ಸಿಗೆ ದೇವರನ್ನ, ಆ ದಿವ್ಯ ಜ್ಯೋತಿಯನ್ನ ಕಾಣೋ ತವಕ. ಪ್ರತಿದಿನವೂ ಮನಸ್ಸಿನಲ್ಲಿ ಮೂಡೋ ಆ ಪ್ರಶ್ನೆಗಳು ಒಂದುಕೊಂಡು ಹೊಂದದೆ ಮತ್ತದೇ ಆಧ್ಯಾತ್ಮದ ಬದುಕಿನ ಸೆಣಸಾಟದಲ್ಲಿ ಕಂಡುಕೊಂಡದ್ದು ಈ ಪ್ರಕೃತಿಯ ಆ ಅದಮ್ಯ ಶಕ್ತಿಯ ಬದುಕಿನ ನಿಗೂಢ ರಹಸ್ಯವನ್ನು. ಈ ಬದುಕಲ್ಲಿ ಬರೀ ಶೂನ್ಯವೇ ಇರುವಾಗ ನನದು ಏನಿದೆ ಎಂದು ಬಿಟ್ಟರು ಸಿದ್ಧಪುರುಷರು. ಮರಣವಿಲ್ಲದ ಆತ್ಮಕ್ಕೆ ಭೌತಿಕ ಪ್ರಪಂಚ ಶೂನ್ಯ ಎಂದು ಸಾರಿದರು ಮಹಾನ್ನರು. ಪ್ರತಿದಿನವೂ ಅದೆಷ್ಟು ಗಂಟೆಗಳು ಧ್ಯಾನವೋ, ಅದೆಷ್ಟು ವಿನಮ್ರ ಭಕ್ತಿಯೋ, ಅದೆಂಥ ಭಕ್ತಿಭಾವ ಪರವಶತೆಯ ಪ್ರಾರ್ಥನೆಯೋ, ಅದೆಷ್ಟು ಜ್ಞಾನದ ಹಸಿವೋ, ಕ್ರಿಯಾಶೀಲ ಚಟುವಟಿಕೆ ತಿಳಿದುಕೊಳ್ಳೋ ಹಂಬಲದಲ್ಲಿ ಅವರಿಗೆ ಒಲಿದಿದ್ದು ಮಹಾನ್ ಜಗನ್ಮಾತೆಯೇ. ಎಸ್, ಶ್ರೀಗಳ ಆ ತೇಜಸ್ಸಿಗೆ, ಯಶಸ್ಸಿಗೆ ಬಹುಮುಖ್ಯ ಕಾರಣವೇ ನಿಯಮಬದ್ಧವಾದ ಬದುಕು ಹಾಗೂ kundalini shakthi ಯ ಪ್ರೇರೇಪಣೆ. ಶ್ರೀಗಳಿಗೆ ಧ್ಯಾನದ ಜ್ಞಾನ ಎಷ್ಟು ಫಲಿಸ್ಬಿಟ್ಟಿತ್ತೆಂದ್ರೆ ಹಿಂದೆ ಆಗಿದ್ದು, ಮುಂದೆ ಆಗೋದು, ಅದಕ್ಕೆ ಪರಿಹಾರ, ಅದಕ್ಕೆ ಮುಂದಿನ ದಾರಿ ಎಲ್ಲವೂ ಅರಿವಿಗೆ ಬರುತ್ತಿತ್ತು. ಶ್ರೀಗಳು ಜನಸಂದಣಿಗೆ ಬಂದ್ರೆ ಅರಿವಿಗೆ ಬಾರದಂತೆ ಮನಸ್ಸಿನಲ್ಲೊಂದು ಅಗಾಧ ನಂಬಿಕೆ, ಅಪಾರ ಆತ್ಮವಿಶ್ವಾಸ, ಆ ನಿಷ್ಕಲ್ಮಶ ಭಕ್ತಿಯ ಭಾವ ನಮ್ಮನ್ನ ತಲ್ಲೀನವಾಗಿಸ್ಬಿಡುತ್ತಂದ್ರೆ ಆ ಆಕೃತಿಯ ಆತ್ಮ ಅದೆಷ್ಟು ಉಜ್ವಲಿಸುತ್ತೆ ಅನ್ನೋದನ್ನ ಊಹೆ ಮಾಡಿ. kundalini shakthi ಯನ್ನ ಹದಿನಾಲ್ಕನೇ ವಯಸ್ಸಿಗೆ ಸಿದ್ಧಿಸಿಕೊಂಡೇ ಬಿಟ್ಟಿದ್ರು. ಅನಹತ ಚಕ್ರದವರೆಗೂ ಪಯಣಿಸಿ ಪ್ರೀತಿ, ಸ್ನೇಹ, ಕರುಣೆ, ಮಮತೆ, ಕಾಳಜಿ, ಬಾಲ್ಯ, ಯೌವನ ಹೀಗೆ ಕೇವಲ ಹೃದಯ ಮುಟ್ಟುವ ಕಾಯಕವನ್ನೇ ಮಾಡಿಬಿಟ್ರು. ಅಲ್ಲಿಗೆ ಆ ಆತ್ಮಕ್ಕೂ ಮನಸ್ಸಿಗೂ ಭಿನ್ನತೆ ಕಳಚಿಬಿಡ್ತು. ಒಳಗೂ ಒಬ್ಬನೇ ಹೊರಗೂ ಒಬ್ಬನೇ ಆಗಿಬಿಟ್ರು ಶ್ರೀಗಳು. ಪ್ರಕೃತಿಯ ಅನುರಣ ಕಣಗಳ ಶಕ್ತಿಯನ್ನ ಅನುಭವಿಸೋಕೆ ಶುರು ಮಾಡಿದ್ರು. ಜನ್ಮಾಂತರಗಳ ಕಟುಸತ್ಯ ದರ್ಶನದ ಸೌಭಾಗ್ಯ ಸಿದ್ಧಿಸಿಕೊಂಡ್ರು. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡ್ರು. ಆ ಪರಮಾತ್ಮನ ದಿವ್ಯ ಸಾನ್ನಿಧ್ಯಕ್ಕೆ ಸೇರಿಬಿಟ್ರು ಆಜ್ಞಾಚಕ್ರದ ಮೂಲಕ. ಆಜ್ಞಾಚಕ್ರ ಸಿದ್ಧಿಸಿಕೊಂಡವರಿಗೆ ಜ್ಞಾನಿ ಅಂತಾರೆ, ನಿರಪೇಕ್ಷಿ ಅಂತಾರೆ. ಇಲ್ಲಿ ಬರೀ ಬಿಡುಗಡೆಯೇ, ಪಡೆಯುವುದೇನೂ ಇಲ್ಲ ಎಂಬ ಸತ್ಯ ಅರಿತಿದ್ದ ಮಹಾನ್ ಸಾಧಕ.
ಕೆಲವೊಂದು ಭಕ್ತವೃಂದದ ಪ್ರಕಾರ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ತಾವೇ ಇದೇ ಇಂಥ ಸಮಯಕ್ಕೆ ದೇಹತ್ಯಾಗ ಮಾಡುವುದಾಗಿಯೂ ಸೂಚಿಸಿದ್ದರಂತೆ. ಇಂಥ ಪರಮಜ್ಞಾನ ತ್ರಿಕೋಟ ಅಥವಾ ಆಜ್ಞಾಚಕ್ರದಲ್ಲಿ ಸಿದ್ಧಿಸಿಕೊಂಡವರಿಗೆ ಮಾತ್ರ ಅರಿಯಲು ಸಾಧ್ಯ. ತನ್ನಲ್ಲಿರುವ ಜ್ಞಾನವನ್ನ ಇಡೀ ರಾಷ್ಟ್ರಕ್ಕೆ ತಿಳಿಸಲು ಹೊರಟಿದ್ದ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ವಿರಮಿಸದಿರಿ ಎಂದಿದ್ದ ಆ ದಿವ್ಯ ಚೇತನ ಸ್ವಾಮಿ ವಿವೇಕಾನಂದರ ಆದರ್ಶಗಳಲ್ಲೇ ಬದುಕಿ ಮಹಾನ್ ಸಂತನಂತೆಯೇ ಬಾಳಿ ಬ್ರಹ್ಮಾಂಡದಲ್ಲಿ ಐಕ್ಯವಾಗಿ ಬಿಟ್ರು ಸಿದ್ದೇಶ್ವರ ಸ್ವಾಮಿಗಳು. ಆದರೆ ಶ್ರಾದ್ದ ಕಾರ್ಯಕ್ಕೂ ಕಟ್ಟು ಬೀಳದೆ, ಪ್ರತಿಮೆಗೂ ಅಪೇಕ್ಷಿಸದೆ, ಏನೇನೂ ಹೇಳದೆ ಹರಿಯೋ ನದಿಯಲ್ಲಿ, ಅಬ್ಬರಿಸೋ ಅಲೆಗಳಲ್ಲಿ, ಅಲುಗಾಡಿಸೋ ಇಳೆಯಲ್ಲಿ, ಮನಸ್ಸು ಬರಿದಾಗಿಸೋ ತಿಳಿ ಆಗಸದಲ್ಲಿ, ಸುಡುವ ಸೂರ್ಯನ ತೀಕ್ಷ್ಣ ಜ್ವಾಲೆಗೆ ಕಂಬನಿಯಾಗಿ ಬಿಟ್ರು. ಪಂಚಭೂತಗಳಲ್ಲಿ ಲೀನವಾಗಿ ಬಿಟ್ರು ಸಿದ್ದೇಶ್ವರ ಸ್ವಾಮಿಗಳು. ಅವರನ್ನ ನೆನೆದು ನಮ್ಮ ಬದುಕಿಗೂ ಸ್ಫೂರ್ತಿ ತುಂಬೋಣ. ಅವರಂತೆಯೇ ಮಾದರಿಯಾಗಿ ಬದುಕಿ ಸಾಧಿಸೋಣ. ಈ ಸಣ್ಣ ಸಮಯದಲ್ಲಿ ಇವಿಷ್ಟು ಅವರ ಬಗ್ಗೆ ನಾ ತಿಳಿದ ಅಲ್ಪ ಜ್ಞಾನದ ಮಾಹಿತಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮಸ್ಕಾರ. Take care.